ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಇನ್ನೊಂದು ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ ಸ್ನೇಹಿತರೆ. ಆಲೂ ಚಪಾತಿ ರೋಲ್ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಈಸಿಯಾಗಿ ಮಾಡ್ಬೋದು. ಮಕ್ಕಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ರೂಪದಲ್ಲಿ ಕೊಡ್ಬೋದು. ತಡ ಮಾಡೋದು ಬೇಡ. ಇವಾಗ ಯಾವ ರೀತಿ ಮಾಡಬೇಕು ಈ ಚಪಾತಿ ಆಲೂ ರೋಲಿಂಗ್ ಅಂತಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಗೋಧಿ ಹಿಟ್ಟು 1.5 ಕಪ್ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಜಸ್ಟ್ ತುಂಬ ಸಿಂಪಲ್, ತುಂಬ ಈಸಿಯಾಗಿ ಬೇಗ ಆಗೋಗುತ್ತೆ. ಸೊ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಮಾಮೂಲಿ ನಾವು ಚಪಾತಿ ಹಿಟ್ಟು ಯಾವ ಒಂದು ಹದಕ್ಕೆ ಕಲಿಸ್ತೀವೋ ಅದೇ ಹದಕ್ಕೆ ಇದನ್ನು ಸಹ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ಫೈನಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ ಇದನ್ನು. ನಾನು ಅದಕ್ಕೆ ಸ್ವಲ್ಪ ಜೀರಿಗೆನ ಸಹ ಆ್ಯಡ್ ಮಾಡಿದ್ದೀನಿ ಚಪಾತಿ ಹಿಟ್ಟಿಗೆ. ನೀವು ಬೇಕಂತಂದರೆ ಕಪ್ಪು ಎಳ್ಳಾಗಲಿ ಬಿಳಿ ಎಳ್ಳಾಗಲಿ ಸೇರಿಸ್ಕೋಬೋದು. ನೆಕ್ಸ್ಟ್ ಇಲ್ಲಿ ಆಲೂಗಡ್ಡೆ ನಾನು ಬೇಯಿಸಿಟ್ಕೊಂಡಿದ್ದೆ, ಒಂದು 4 ಆಲೂಗಡ್ಡೆ. ಅದನ್ನು ಚಿಪ್ಪೆ ತೆಗೆದು ಈ ರೀತಿ ನಾನು ತುರಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ ಸ್ವಲ್ಪ, ಜೀರಿಗೆ, ನೀವು ಓಂಕಾಳಿದ್ರೆ ಓಂಕಾಳು ಹಾಕ್ಕೋಬೋದು. ನೆಕ್ಸ್ಟ್ ಧನಿಯಾ ಪೌಡರ್ ಸ್ವಲ್ಪ, ಕಾರ್ನ್ಫ್ಲೋರ್ ಒಂದು ಸ್ಪೂನ್, ರೈಸ್ ಫ್ಲೋರ್ 1 ಸ್ಪೂನ್, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮಗಿನ್ನೂ ಸ್ಪೈಸಿ ಬೇಕು, ಖಾರ ಬೇಕು ಅನ್ನಂಗಿದ್ರೆ ನೀವು ಗ್ರೀನ್ ಚಿಲ್ಲಿ, ನಿಮಗೆ ಖಾರ ಸಾಕಾಗಿಲ್ಲ ಅನ್ನೋರು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಆಲೂಗಡ್ಡೆ ಮತ್ತು ನಾವು ಕಲಸಿರೋ ಅಂತಹ ಹಾಕಿರೋ ಅಂತಹ ಮಸಾಲೆ ಐಟಮ್ ಮತ್ತು ಕಾರ್ನ್ಫ್ಲೋರು, ರೈಸು ಎಲ್ಲ ಚೆನ್ನಾಗಿ ಮುದ್ದೆ ಥರ ಮಾಡ್ಕೋಬೇಕಾಗುತ್ತೆ. ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನ್ ಮೈದಾ ಹಿಟ್ಟನ್ನು ತೊಗೊಂಬಿಟ್ಟು ಅದನ್ನು ಈ ರೀತಿ ಮಿಕ್ಸ್ ಮಾಡಿಡ್ತಾಯಿದ್ದೀನಿ. ಇದೇನಕ್ಕಂತಂದ್ಬಿಟ್ಟು ಫೈನಲಿ ನೋಡೋಣ. ಇವಾಗ ಮಾಮೂಲಿ ಚಪಾತಿ ಥರನೇ ನಾವು ಚಪಾತಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಬಿಟ್ಟು ಈ ರೀತಿ ದೊಡ್ಡದಾಗಿ ಚಪಾತಿ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ವೆರೈಟಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ಸಮ್ಮರ್ ಬಂತು, ಮಕ್ಕಳೆಲ್ಲ ಮನೆಗೆ ಇರ್ತಾರಲ್ಲ, ಸೊ ಫ್ರೀಯಾಗಿ ಮನೆಗಿದ್ದಾಗ ಈ ರೀತಿ ಅವ್ರಿಗೆ ಇಷ್ಟ ಆದಂಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ಅದೆಲ್ಲ ಆ ಚಪಾತಿ ತೊಳಸಿದ್ದ ಆದಮೇಲೆ ನಾವು ತಗೊಂಡಿರೋವಂತಹ ಆಲೂಗಡ್ಡೆನ ಈ ರೀತಿ ನಾನು ಈ ಸ್ಟ್ರಕ್ಚರಲ್ಲಿ ಮಾಡ್ಕೊಂಡ್ಬಿಟ್ಟು ಚಪಾತಿ ಮೇಲೆ ಆ ಸೈಜ್ಗೆ ನಾನು ಈ ರೀತಿ ಲೇಯರ್ಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಒಂದು ಮೆಜರ್ಮೆಂಟ್ ತೊಗೊಂಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ರೋಲಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಈ ರೀತಿ ನಿಧಾನಕ್ಕೆ ರೋಲ್ ಮಾಡ್ಕೊಂಬನ್ನಿ. ಫೈನಲಿ ನಾವು ಕಲಸಿಟ್ಕೊಂಡಿರೋಂಥ ಗೋಧಿ ಹಿಟ್ಟನ್ನ ಫೈನಲಿ ಇಲ್ಲಿ ಅಪ್ಲೈ ಮಾಡಿಬಿಟ್ಟು ಕ್ಲೋಸ್ ಮಾಡಿ. ಎಣ್ಣೆಯಲ್ಲಿ ಬಿಡಬೇಕಂತಂದರೆ ಇದು ಓಪನ್ ಆಗಬಾರ್ದು ಅಂತ ಅಷ್ಟೇ ಸ್ನೇಹಿತರೆ. ನೀವು ಏನಾದರೂ ಟೂತ್ ಪಿಕ್ ಇದ್ದರೂ ಟೂತ್ ಪಿಕ್ನ ಸ್ಟಿಕ್ ಮಾಡ್ಕೊಂಬಿಟ್ಟು ಬೇಕಂದರೆ ಎಣ್ಣೆಗೆ ಬಿಟ್ಕೋಬೋದು. ಫೈನಲಿ ನಾವು ಮಕ್ಳಿಗೆ ಕೊಡೋ ಟೈಮಲ್ಲಿ ತೆಗೆದುಕೊಟ್ರೆ ಆಗುತ್ತೆ. ಎಲ್ಲನೂ ಸಹ ಹಿಂಗೆ ಇದೇ ರೀತಿ ಮಾಡ್ತಾಯಿದ್ದೀನಿ ನಾನು. ನನಗಿಲ್ಲಿ ನಾನು ತಗೊಂಡಿರೋ ಕ್ವಾಂಟಿಟಿಗೆ 12 ರೋಲಿಂಗ್ ಆಗಿತ್ತು. ಸೊ ನಾನು ಮನೇಲಿ ಎಲ್ಲರಿಗೂ ಒಂದು ಎರಡೆರಡು ಬೇಕಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾನು ತಗೊಂಡಿರೋ ಮೆಜರ್ಮೆಂಟ್ ಪಕ್ಕಾ ಆಯಿತು. ಸೊ ನೀವು ಏನು ಮೆಜರ್ಮೆಂಟ್ ತಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಫೈನಲಿ ಆಯಿತು ಸ್ನೇಹಿತರೆ. ಈಗ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಆಲ್ರೆಡಿ. ಅದಕ್ಕೆ ಇವಾಗ ನಾವು ಆಲೂ ಚಪಾತಿ ರೋಲ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಬಿಡ್ತಾಯಿದ್ದೀನಿ ಎಣ್ಣೆಗೆ. ಆದಷ್ಟು ಎಣ್ಣೆ ಒಂದು 3/4% ಚೆನ್ನಾಗಿ ಬಿಸಿ ಆಗಿರಬೇಕಾಗುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಎರಡು ಕಡೆ ಈ ರೀತಿ ಡೀಪ್ ಫ್ರೈ ಮಾಡಬೇಕು ನಾವು. ಸ್ವಲ್ಪ ಆಯಿಲ್ ಜಾಸ್ತಿ ಹೀಟ್ ಆಗಿದೆ ಕೆಳಗಡೆ ನೋಡಿ, ಈ ರೀತಿ ಬೇಗ ಕಲರ್ ಚೇಂಜ್ ಆಗುತ್ತೆ. ಹಂಗಾಗಿ ನೀವು ನೋಡಿ ಒಂದು 3/4% ಎಣ್ಣೆ ಬಿಸಿ ಆದಾಗಲೇ ಹಾಕ್ಕೊಂಬಿಡಿ. ಸೆಂಟ್ರಲ್ಲಿ ಆವಾಗ ಆವಾಗ ಕೈ ಆಡಿಸ್ತಾ ಮೀಡಿಯಮ್ ಫ್ಲೇಮಲ್ಲಿ ಹೈ ಫ್ಲೇಮಲ್ಲಿ ಸ್ಟೌವ್ನ ರೈಸ್ ಮಾಡ್ಕೊಳ್ತಾ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಫೈನಲಿ ನನಗಿಲ್ಲಿ ಆಲೂ ಚಪಾತಿ ರೋಲಿಂಗ್ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಒಂದು ಪ್ಲೇಟ್ ತೆಗೆದಿಕ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಾನು ಮಾಡುವಂತಹ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವೀಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಗುಡ್ ಕಾಮೆಂಟ್ ಮುಖಾಂತರ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಮಕ್ಕಳಿಗೆ ಈ ರೀತಿ ಬಿಸಿ ಬಿಸಿ ಮಾಡಿ ಟೊಮೊಟೊ ಸಾಸ್ ಜೊತೆ ಕೊಟ್ಟರೆ, ಇಲ್ಲ ಏನಾದರೂ ಚಟ್ನಿ ರೆಸಿಪಿ ಇನ್ಸ್ಟೆಂಟಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆ. Thank you for watching.